Nisarga Noni health drink ವಿಶೇಷ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ. ನಾನು ಆದರ್ಶಿನಿ. ಸೊ ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು Nisarga Noni ಡಿ ಕೇರ್ ಬಗ್ಗೆ ಮಾತಾಡ್ತಾ ಇದ್ದೀವಿ. ಅದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ತಿಳಿಸ್ಕೊಡ್ತಾರೆ ನಮ್ಮ ಜೊತೆ ಇರುವಂತಹ ಸೀನಿಯರ್ ಕನ್ಸಲ್ಟೆಂಟ್ ಲೀನಾ ವಿಜಯ್ ಅವರು. ಸೊ ಅವರಿಗೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ ಮೇಡಮ್, ಸ್ವಾಗತ ತಮಗೆ.
Thank you.
ಹಾಗೆ ಮೇಡಮ್, ಈಗ ಅಂದರೆ 2025 ಅಲ್ಲಿ ಆಗಿರುವಂಥ ಸರ್ವೇನ ನೋಡೋದಾದರೆ, ಡಯಾಬಿಟಿಕ್ ಸರ್ವೆ ನೋಡೋದಾದರೆ 10 ಜನದಲ್ಲಿ ಒಬ್ಬರಿಗೆ ಡಯಾಬಿಟಿಕ್ಸ್ ಇದೆ ಅನ್ನುವಂತಹ ಅಂಕಿಅಂಶ ಸಿಗ್ತಾ ಇದೆ. ಸೊ ಈ ಏನು ಹೇಳ್ತಾರೆ, ಇವಾಗ ತುಂಬ ಜನ ಎಜುಕೇಟೆಡ್ ಇದ್ದಾರೆ, ಬಹಳಷ್ಟು ಅರಿವು ಮೂಡ್ತಾ ಇದೆ ಅವ್ರಿಗೆ, ಆ್ಯಂಡ್ ತಮ್ನೇಲ್ನಲ್ಲೇ ಎಲ್ಲ ಇನ್ಫಾರ್ಮೇಷನ್ ಸಿಗ್ತಾ ಇದೆ. ಆದರೂ ಕೂಡ ಯಾಕೆ ಈ ಅಂಕಿ ಅಂಶ ಡಯಾಬಿಟೀಸ್ನಲ್ಲಿ ಜಾಸ್ತಿ ಆಗ್ತಿದೆ ಅಂತ ನಿಮ್ಗೆ ಕೇಳೋದಾದರೆ ಏನು ಹೇಳ್ತೀರಿ?
ಸಿ, ನೀವೇ ಹೇಳ್ದಾಗೆ ತಮ್ನೇಲ್ನಲ್ಲೆಲ್ಲ ಸಿಗ್ತಿರೋದ್ರಿಂದ ಕೂತಲ್ಲೇ ಜನ ಎಲ್ಲ ಕೆಲಸ ಮಾಡ್ತಾ ಇದ್ದಾರೆ.
ಓಕೆ.
ಮುಂಚಿನ ಕಾಲದಲ್ಲಿ ಹೀಗಿರಲಿಲ್ಲ, ಫಿಸಿಕಲ್ ಆ್ಯಕ್ಟಿವಿಟೀಸ್ ಜಾಸ್ತಿ ಇರ್ತಿತ್ತು.
ಹ್ಞೂ ಹ್ಞೂ
ಸೊ ಈಗೇನಾಗ್ತಾ ಇದೆ, ಎಲ್ಲ ಕೆಲಸನೂ ಕೂಡ ಮೊಬೈಲ್ನಲ್ಲಿ ಥಂಬ್ನೇಲ್ನಲ್ಲಿ ನಡೆಯೋದ್ರಿಂದ ಕೂತಿದ್ದ ಕಡೆನೇ ಕುತ್ಕೊಳ್ಳೋದ್ರಿಂದ ಒಬೇಸಿಟಿ ಆಗ್ತಾ ಇದೆ.
ಹ್ಞೂ
Sedentary lifestyle, lack of physical activities. So ಈ ಟೆಕ್ನಾಲಜಿಯಿಂದ ನಮಗೆ ಎಷ್ಟು ಪ್ರಾಫಿಟ್ಸ್, ಅಡ್ವಾಂಟೇಜಸ್ ಸಿಗ್ತಾ ಇದೆಯೋ ಅಷ್ಟೇ ಲಾಸ್ ಕೂಡ ಆಗ್ತಾ ಇದೆ, ಡಿಸ್ಅಡ್ವಾಂಟೇಜಸ್ ಕೂಡ ಆಗ್ತಾ ಇದೆ. ಪ್ರತಿಯೊಂದು ಜನ್ರೇಷನಲ್ಲೂ ಕೂಡ ಇದನ್ನು ನಾವು ಫೇಸ್ ಮಾಡ್ತಾ ಬರ್ತಾನೆ ಇದ್ದೀವಿ. ಸೊ ನಾನು ಆ್ಯಸ್ ಅ ಡಾಕ್ಟರ್ ಏನು ಸಜೆಸ್ಟ್ ಮಾಡ್ತೀನಿ ಅಂದರೆ, ಎಷ್ಟು ಬೇಕೋ ಅಷ್ಟು ತೊಗೊಂಡು, ಯಾವುದನ್ನು ಮೊಬೈಲ್ ಬಿಸಾಕಿ ಟೆಕ್ನಾಲಜಿ ಬಿಸಾಕಿ ಅಂತ ಹೇಳ್ತಾ ಇಲ್ಲ. ನಮಗೆ ಉಪಯೋಗ ಆಗೋ ಅಷ್ಟು ಎಷ್ಟು ನಾವು ಅದನ್ನು ಉಪಯೋಗಿಸ್ಬೇಕೋ ಅಷ್ಟು ಉಪಯೋಗಿಸ್ಕೊಂಡು ಮಿಕ್ಕಿದನ್ನು ನಾವು ಇಗ್ನೋರ್ ಮಾಡ್ತಾ ಹೋಗಬೇಕು. ಸೊ ಈಗ ಫಾರ್ ಎಕ್ಸಾಂಪಲ್, ಇವಾಗ ನಾವು ತಗೊಳ್ಳಿ, ಏನೋ ಒಂದು ಹುಡುಕಕ್ಕೆ ಅಂತ ನಾವು ಮೊಬೈಲ್ ತೊಗೊಳ್ತೀವಿ, ಒಂದೇನೋ ಮೀನಿಂಗ್ ಹುಡುಕಕ್ಕೆ ಅಥವಾ ಇನ್ಯಾರಿಗೋ ಕಾಲ್ ಮಾಡೋಕ್ಕೆ ಅಂತ ಮೊಬೈಲ್ ತೊಗೊಳ್ತೀವಿ.
ಹ್ಞೂ ಹ್ಞೂ ಹ್ಞೂ
ಅದರಲ್ಲಿ ಬಂದಂತಹ ನೋಟಿಫಿಕೇಷನ್ಸ್ ಆಗಿರ್ಬೋದು ಅಥವಾ ಬೇರೆ ಮೆಸೇಜಸ್ ಆಗಿರ್ಬೋದು, ಇದ್ರ ಕಡೆಗೆ ನೋಡಿಬಿಟ್ಟು 20 ನಿಮಿಷ ನಮ್ಮ ಟೈಮ್ ಹೇಗೆ ಹೋಗಿರುತ್ತೆ ಅಂತ ನಮಗೆ ಗೊತ್ತಿಲ್ಲ. See, this is actual fact which we are facing every day in our day to day routine. So ಅದಾದಮೇಲೆ ಫೋನ್ ಇಡ್ತೀವಿ, ಯಾಕೆ ಫೋನ್ ತೊಗೊಂಡ್ವಿ ಅನ್ನೋದೇ ಗೊತ್ತಿರೋದಿಲ್ಲ, ಮರ್ತೋಗಿರುತ್ತೆ. ಯಾರಿಗೆ ಕಾಲ್ ಮಾಡೋಕ್ಕೆ ತೊಗೊಂಡ್ವಿ ಅಥವಾ ಏನು ನೋಡೋಕೆ ತೊಗೊಂಡ್ವಿ ಅನ್ನೋದು ಮರ್ತೋಗಿರುತ್ತೆ. ಸಿ, ಇದೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಸಬ್ಜೆಕ್ಟ್ಗೆ ಇವಾಗ ನಾವೇನು ಮಾತಾಡ್ತಾ ಇದ್ದೀವಿ, ಡಯಾಬಿಟೀಸ್ ಆಗಿರ್ಬೋದು, ಡಯಾಬಿಟೀಸ್ಗೆ ಸಂಬಂಧಪಟ್ಟಂಥ Nisarga Noni ಜ್ಯೂಸ್ ಆಗಿರ್ಬೋದು, ಇದೆಲ್ಲದಕ್ಕೂ ನಾವು ಇಂಟ್ರೊಡಕ್ಷನ್ ತೊಗೊಳ್ಳೋದಾಯಿತು ಅಂದರೆ basic present lifestyle, so sedentary lifestyle which is leading to obesity.
ಹ್ಞೂ ಹ್ಞೂ
So ಇಲ್ಲೇನಾಗುತ್ತೆ, diabetes ಅಂದಾಗ ಇನ್ಸುಲಿನ್ ರೆಸಿಸ್ಟೆನ್ಸ್ ಅಂದರೆ ನಮ್ಮ ದೇಹದಲ್ಲಿ ಪ್ಯಾನ್ಕ್ರಿಯಾಸ್ ಅಂತ ಒಂದು ಎಂಡೋಕ್ರೈನಲ್ ಗ್ಲ್ಯಾಂಡ್ ಇದೆ. There are many other endocrinal glands which secretes many other hormones. ಇಲ್ಲಿ ನಾವು ಡಯಾಬಿಟೀಸ್ ಬಗ್ಗೆ ಮಾತಾಡ್ತಿದ್ದೀವಿ ಅಂದಾಗ ಎಂಡೋಕ್ರೈನಲ್ ಗ್ಲ್ಯಾಂಡ್ ಪ್ಯಾನ್ಕ್ರಿಯಾಸ್ ಇದು ಇನ್ಸುಲಿನ್ ಹಾರ್ಮೋನನ್ನು ಸರಿಯಾದ ಪ್ರಮಾಣದಲ್ಲಿ ನಮ್ಮ ದೇಹದಲ್ಲಿ ಸೆಕ್ರೀಟ್ ಮಾಡ್ತಾ ಹೋಗುತ್ತೆ. ಯಾವಾಗ ನಮ್ಮ ಬಾಡಿಲಿ ಇನ್ಸುಲಿನ್ ರೆಸಿಸ್ಟೆನ್ಸ್ ಕ್ರಿಯೇಟ್ ಆಗುತ್ತೆ, ಬ್ಲಡ್ಡಲ್ಲಿ ಮತ್ತು ಯೂರಿನಲ್ಲಿ ಸಕ್ಕರೆ ಅಂಶ ಜಾಸ್ತಿ ಆಗ್ತಾ ಹೋಗುತ್ತೆ, ಆಗ ಬರುವಂಥ ಕಾಯಿಲೆಗೆ ನಾವು ಡಯಾಬಿಟೀಸ್ ಅಥವಾ ಸಕ್ಕರೆ ಕಾಯಿಲೆ ಅಂತ ಹೇಳ್ತೀವಿ. ಸೊ ಇದನ್ನು ನಾವು ಕ್ಲಾಸಿಫೈ ಮಾಡೋದಾಯಿತು ಅಂತಂದರೆ ಡಯಾಬಿಟೀಸ್ ಈಗಾಗಲೇ ಇರೋವಂಥವ್ರು ಇರ್ತಾರೆ, ಮತ್ತು ಇತ್ತೀಚಿನ ದಿನಗಳಲ್ಲಿ ಪ್ರೀ ಡಯಾಬಿಟಿಕ್ ಸ್ಟೇಜಿಂದ ಸಫರ್ ಆಗ್ತಿರೋ ಅಂಥವ್ರನ್ನೂ ಕೂಡ ನಾವು ನೋಡ್ತಾ ಬರ್ತಿರ್ತೀವಿ.
ಹೌದು, ಅದು ಕೂಡ ಅಂಕಿಅಂಶ ಜಾಸ್ತಿ ಆಗಿದೆ. ಡಯಾಬಿಟಿಸ್ ಬಂದಿದೆ ಅಂತ ಗೊತ್ತಾದಾಗ ಟ್ರೀಟ್ಮೆಂಟ್ ತಗೊಳ್ಬಹುದು ಅಥವಾ ನಾನಾ ವಿಧವಾದಂಥ ರೀತಿ ಇದೆ. ಆದರೆ ಪ್ರೀಬಯೋಟಿಕ್ ಅಂತ ಅವ್ರಿಗೆ ತಿಳಿಯೋದೇ ಇರಲ್ಲ. ಬಟ್ ಅಂದರೂ ಅದು ಹೇಗೆ ಗುರ್ತು ಮಾಡ್ಕೊಳ್ಬೇಕು? ಸೊ ಆ ಸ್ಟೇಜಲ್ಲಿ ಇರೋರು ಏನು ಮಾಡಬೇಕು, ಆ ಪ್ರಶ್ನೆ ನಾ ಕೇಳ್ತೀನಿ. ಬಟ್ ಅದಕ್ಕಿಂತ ಮುಂಚೆ ನಮ್ಮ ಜೊತೆ ಕಾಲರ್ ಇದ್ದಾರೆ, ಮಾತಾಡೋಣ. ಹಲೋ, ನಮಸ್ತೆ.
ಹಲೋ,
ನಮಸ್ತೆ ಮೇಡಮ್, ಎಲ್ಲಿಂದ ಕರೆ ಮಾಡ್ತಿದ್ದೀರಿ?
ನಮಸ್ತೆ, ನಾವು ಅರಸೀಕೆರೆ ಇಂದ ರಮಾಮಣಿ ಅಂತ.
ರಮಾಮಣಿ ಅವರೇ, ಹೇಳಿ, ನಿಮ್ಮ ಸಮಸ್ಯೆ ಏನಿದೆ?
ನನಗೆ ಇದು ಶುಗರ್ ಇದೆ.
ಹ್ಮ್ ಹ್ಮ್
ನಾವು ಮುಂಚೆ ಡಿ ಕೇರ್ ತಗೋತಾ ಇದ್ವಿ.
ಹ್ಮ್ ಹ್ಮ್
ತುಂಬಾ ಹೀಟ್ ಆಗುತ್ತೆ ಅದು. ಯಾಕೆ ಮೇಡಮ್ ಅದು? ತಲೆಲೆಲ್ಲ ಗುಳ್ಳೆ, ಮತ್ತೆ ಕೈ ಕಾಲೆಲ್ಲ ಉರಿ, ಕಣ್ಣೆಲ್ಲ ಉರಿ.
ಸೊ
ಹಾಗಾಗಿ ಬಿಟ್ಟೆ ನಾನು. ಮುಂಚೆ ತಗೋತಾ ಇದ್ದೆ ಅಮೃತ್ ನೋನಿ ನಾನು.
ಹ್ಮ್ ಹ್ಮ್ ಹ್ಮ್
ಡಿ ಕೇರ್ ತಗೋತಾ ಇದ್ದೆ. ಏನಕ್ಕೆ ಮೇಡಮ್ ಆ ರೀತಿ ಆಗ್ತಾ ಇದೆ?
ಸಿ ನೋಡಿ ಮಾ, ನಾವು ಒಬ್ಬ ವ್ಯಕ್ತಿಯ ಕಾನ್ಸ್ಟಿಟ್ಯೂಷನನ್ನು ಪರಿಗಣಿಸುವಂಥ ನಿಟ್ಟಿನಲ್ಲಿ ಅವರದು ಬಾಡಿ ಟೆಂಪ್ರೇಚರ್, ಈಗ ಕೆಲವ್ರದ್ದು ಶೀತದ ಮೈ ಅಂತ ಹೇಳ್ತೀವಿ, ಕೆಲವರು ಉಷ್ಣದ ಮೈ ಅಂತ ಹೇಳ್ತೀವಿ.
ಹಾಂ.
ಸೊ ಈ ಒಂದು ನಿಮ್ಮ ಕಾನ್ಸ್ಟಿಟ್ಯೂಷನ್ ಯಾವ ಆಧಾರದ ಮೇಲೆ ಇರುತ್ತೆ ಅದರ ಪ್ರಕಾರ ನಾವು ನಿಮಗೆ ಎಷ್ಟು ಡೋಸೇಜ್ ಕೊಡಬೇಕು ಮತ್ತು ಇದ್ರ ಜೊತೆಗೆ ಯಾವ ಮೆಡಿಸಿನ್ಸ್ ನೀವು ತಗೊಳ್ತಾ ಇದ್ದೀರಾ, whether this medicines can be indicated, ಅಥವಾ ನೀವು ದಿನದಲ್ಲಿ ಎಷ್ಟು ಸಾರಿ ತಗೊಳ್ತೀರಾ. ಓವರ್ ಡೋಸೇಜ್ ಆದರೂ ಕೂಡ, ಮೆಡಿಸಿನ್ಸನ್ನೇ ಓವರ್ ಡೋಸೇಜ್ ಆದರೂ ಕೂಡ ಅದು ನಿಮಗೆ ದುಷ್ಪರಿಣಾಮಗಳನ್ನು ಬೀರುತ್ತೆ. ಸೊ ಹಾಗಾಗಿ ನಿಮ್ಮ ಒಂದು ಕೇಸ್ನ ನಾನು ಡೀಟೇಲ್ ಆಗಿ ತಗೊಳ್ತೀನಿ. ನಿಮ್ಮದು ಶೀತದ ಮೈಯ, ಉಷ್ಣದ ಮೈಯ, ಯಾಕೆ ನಿಮಗೆ ಪ್ರಾಡಕ್ಟ್ ಯೂಸ್ ಮಾಡೋ ಈ ಥರ ಪ್ರಾಬ್ಲಮ್ಸ್ ಆಗ್ತಾ ಇದೆ ಅನ್ನೋದನ್ನು ನಾವು ಕೂಲಂಕಷವಾಗಿ ಪರಿಗಣಿಸಬೇಕಾಗತ್ತೆ. ಸೊ ಹಾಗಾಗಿ ಒಂದು ಅಪಾಯಿಂಟ್ಮೆಂಟ್ ಫಿಕ್ಸ್ ಮಾಡ್ಕೊಳ್ಳಿ, ಬಂದು ಕ್ಲಿನಿಕ್ನಲ್ಲಿ ಮುಖಾಮುಖಿ ಫೇಸ್ ಟು ಫೇಸ್ ಕನ್ಸಲ್ಟೇಷನ್ ಮಾಡಿ, ನಿಮ್ದು ಎಲ್ಲ ಡೀಟೇಲ್ಸ್ನ ತಗೊಳ್ತೀನಿ, ಪಾಸ್ಟ್ ಹಿಸ್ಟ್ರಿ ತಗೊಳ್ತೀನಿ, ಮತ್ತು ಈಗ ನೀವು ತಗೊಳ್ತಿರೋ ಮೆಡಿಕೇಷನ್ಸ್ ಜೊತೆಗೆ ಬೇರೆ ಇನ್ನೇನೇನು ಮೆಡಿಸಿನ್ಸ್ ತಗೊಳ್ತಾ ಇದ್ರಿ. ಸಿ, ಮೆಡಿಸಿನ್ಸ್ ಕೊಡೋವಾಗ ಸುಮ್ಮನೆ ರೋಡಲ್ಲಿ ನಿಂತ್ಕೊಂಡಿದ್ದು ತೊಗೊಂಬಿಡಿ ಅಂತ ನಾವು ಪ್ರಿಸ್ಕ್ರೈಬ್ ಮಾಡಿದ್ರೆ ಅದು ನಿಮ್ಗೆ ವರ್ಕ್ ಆಗಲ್ಲ.
Especially in terms of conditions like diabetes, thyroid, long lasting diseases. ಇವೆಲ್ಲ ಕ್ರಾನಿಕ್ ಕೇಸಸ್. ಅಕ್ಯೂಟ್ ಕೇಸಸ್ನ ಡೀಲ್ ಮಾಡೋದೇ ಬೇರೆ. ಕ್ರಾನಿಕ್ ಕೇಸಸ್ನ ಅದು ಕಾಂಪ್ಲಿಕೇಶನ್ಸ್ಗೆ ಹೋಗದೇ ಇರೋ ಹಾಗೆ, ಇನ್ನೇನು ಹೆಚ್ಚು ಕಡಿಮೆ ಆಗದೇ ಇರೋ ಹಾಗೆ ಟ್ರೀಟ್ ಮಾಡೋದೇನೆ ಬೇರೆ ಥರ ಇರುತ್ತೆ. ಸೊ ಹಾಗಾಗಿ ಮಿನಿಮಮ್ ಒಂದು 15 to 20 minutes ಡೀಪಾಗಿ ನಿಮ್ಮ ಕೇಸ್ನ ಅನಲೈಸ್ ಮಾಡಬೇಕು, ಫ್ಯಾಮಿಲಿ ಹಿಸ್ಟ್ರಿ ತೊಗೊಳ್ಬೇಕು, ಪಾಸ್ಟ್ ಹಿಸ್ಟ್ರಿ ತೊಗೊಳ್ಬೇಕು, ಚಿಕ್ಕ ವಯಸ್ಸಿನಿಂದ ನಿಮಗೆ ಇದುವರೆಗೂ ಯಾವ್ಯಾವ ಥರ ಕಾಯಿಲೆಗಳು ಬಂದಿತ್ತು, ಅದಕ್ಕೇನು ಮೆಡಿಕೇಷನ್ಸ್ ತೊಗೊಂಡಿದ್ರಿ, ಯಾವ್ಯಾವ ಪ್ರಾಬ್ಲಮ್ಸಿಂದ ನೀವು ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗಿದ್ರಿ, ಅದಕ್ಕೇನೇನು ಚಿಕಿತ್ಸೆ ತೊಗೊಂಡಿದ್ರಿ, ಇದೆಲ್ಲವೂ ಕೂಡ ನಿಮ್ಮ ಇವತ್ತಿನ ಆರೋಗ್ಯ ಹೇಗಿದೆ ಅನ್ನೋದನ್ನು ನಿರ್ಧರಿಸುವಂತಹ ಅಂಶಗಳು. ಸೊ ಇದರ ಆಧಾರದ ಮೇಲೆ ನಾವು ನಿಮಗೆ ಮೆಡಿಸಿನ್ಸ್ನ ಪ್ರಿಸ್ಕ್ರೈಬ್ ಮಾಡ್ತೀವಿ, ಬಂದು ಕನ್ಸಲ್ಟ್ ಮಾಡಿ.
ಧನ್ಯವಾದಗಳು ಕರೆ ಮಾಡಿದ್ದಕ್ಕೆ. ಸೊ ನಾವು ಪ್ರೀಬಯೋಟಿಕ್ ಪೇಷಂಟ್ಗಳ ಬಗ್ಗೆ ಮಾತಾಡ್ತಿದ್ವಿ. ಸೊ ಹೇಗೆ ಇಂಡಿಕೇಶನು, ಹೇಗೆ ಗೊತ್ತಾಗುತ್ತೆ I am prebiotic ಅಂತ, ಪ್ರೀ ಡಯಾಬಿಟಿಕ್ ಅಂತ?
ಡಯಾಬಿಟಿಕ್ ಸಿ, ಕೆಲವು ಟೆಸ್ಟ್ಗಳನ್ನ ನಾವು ಮಾಡಿಸ್ತೀವಿ. HbA1c ಅಂತ ಹೇಳ್ತೀವಿ, ಗ್ಲೂಕೋಸ್ ಟಾಲರೆನ್ಸ್ ಟೆಸ್ಟ್ಸ್ ಅಂತ ಹೇಳ್ತೀವಿ ಮತ್ತು FBS ಅಂತ ಹೇಳ್ತೀವಿ, ಅಂದರೆ ಫಾಸ್ಟಿಂಗ್ ಬ್ಲಡ್ ಶುಗರ್. ಸೊ ಈ ಟೆಸ್ಟ್ಗಳನ್ನ ಮಾಡಿದಾಗ ನಾರ್ಮಲ್ ರೇಂಜ್ಗಿಂತನೂ ಈಗ ಶುಗರ್ ಲೆವೆಲ್ಸ್ನಲ್ಲಿ, ಶುಗರ್ ಪೇಷಂಟ್ಸ್ನಲ್ಲಿ ಹೇಗಿರುತ್ತೆ ಈ ಎಲ್ಲ ರೇಂಜ್, ಈ ಎಲ್ಲ ರೆಫರೆನ್ಸ್ ರೇಂಜಸ್, ಇದು ಈ ಒಂದು ಪ್ರೀ ಡಯಾಬಿಟಿಕ್ ಕಂಡೀಷನ್ಸ್ನಲ್ಲಿ ಇರುವಂಥ ಪೇಷಂಟ್ಸು ಈ ಡಯಾಬಿಟಿಕ್ ಪ್ರಾಬ್ಲಮ್ಸ್ನ ಸಫರ್ ಆಗ್ತಿರೋರ್ಕಿಂತನೂ ಬಾರ್ಡರ್ ಲೈನ್ನಲ್ಲಿ ಇರ್ತಾರೆ. We cannot consider them as completely diabetic or completely normal. ಎರಡರ ಮಧ್ಯದಲ್ಲಿ ಅವರು ತ್ರಿಶಂಕು ಸ್ಥಿತಿಯಲ್ಲಿರ್ತಾರೆ. ಸೊ ಇದನ್ನು ನಾವು ಆ್ಯಂಡ್ ಎಲ್ಲ ಪೇಷಂಟ್ಸ್ಗೂ ಕೂಡ ಒಂದೇ ಸಲ RBS test ಮಾಡಿದಾಗ ಅದು ಅವ್ರಿಗೆ ಸ್ಟ್ರೆಸ್ಸಿಂದ ಜಾಸ್ತಿ ಆಗಿರ್ಬೋದು, ಅಥವಾ ನಿನ್ನೆ ನೈಟ್ ಅವರು ಸ್ವೀಟ್ಸ್ ತೊಗೊಂಡು ಇವತ್ತು ಬೆಳಿಗ್ಗೆ RBS ಕೊಟ್ಟಿದ್ದಾರೆ, ಬ್ಲಡ್ ಕೊಟ್ಟಿದ್ದಾರೆ ಅಂದ್ರೆ ಆಗಲೂ ಕೂಡ ಸ್ವಲ್ಪ ಜಾಸ್ತಿ ತೋರಿಸುತ್ತೆ ಶುಗರ್ ಲೆವೆಲ್ಸು. ಸೊ ಒಂದೇ ಸಲ ಚೆಕ್ ಮಾಡಿಬಿಟ್ಟು ನಿಮಗೆ ಡಯಾಬಿಟೀಸ್ ಇದೆ ಅಂತ ಖಚಿತವಾಗಿ ಹೇಳೋಕ್ಕಾಗಲ್ಲ. ಸೊ 3 ತಿಂಗಳದೊಂದು ಸತಿ ಆ್ಯಾವ್ರೇಜ್ ಬ್ಲಡ್ ಗ್ಲೂಕೋಸ್ ಲೆವೆಲ್ಸ್ ತೊಗೊಳ್ತೀವಿ, HbA1c ತೊಗೊಳ್ತೀವಿ. ಆ್ಯಂಡ್ ಫ್ರೀಕ್ವೆಂಟಾಗಿ RBS ಮತ್ತು FBS check ಮಾಡೋದ್ರಿಂದ ಪ್ರತಿ ಸಲನೂ ಚೆಕ್ ಮಾಡ್ತಾ ಇರುವಾಗ ಶುಗರ್ ಲೆವೆಲ್ಸ್ ಜಾಸ್ತಿ ಇದೆ ಅಂತ ತೋರಿಸ್ದಾಗ್ಲೇ ಅವರು ಡಯಾಬಿಟಿಕ್ ಅಂತ ನಾವು ಕನ್ಫರ್ಮ್ ಮಾಡ್ತೀವಿ, not just once or twice. So ಹಾಗಾಗಿ ಪ್ರೀ ಡಯಾಬಿಟಿಕ್ ಸ್ಟೇಜ್ನಲ್ಲಿರುವಂಥ ಪೇಷಂಟ್ಸು ಬಾರ್ಡರ್ ಲೈನಲ್ಲಿ ನೀವು ವೇರಿಯೇಷನ್ಸ್ ತೋರಿಸ್ತಿರ್ತೀರ ಅಥವಾ ಬಾರ್ಡರ್ ಲೈನಲ್ಲಿ ಜಾಸ್ತಿ ಇರುತ್ತೆ. ಸೊ ಇಂಥ ಪೇಷಂಟ್ಸು ಖಂಡಿತ ಮುಂದೆ ನಿಮಗೆ ಡಯಾಬಿಟಿಕ್ ಫೇಸ್ಗೆ ಹೋಗದಿರೋ ಹಾಗೂ ಕೂಡ ನೀವು ಮುನ್ನೆಚ್ಚರಿಕೆಯನ್ನು ವಹಿಸ್ಕೊಂಡು ಈ ಒಂದು ನಿಸರ್ಗ ನೋನಿ ಜ್ಯೂಸ್ನ ಯೂಸ್ ಮಾಡಿಕೊಂಡು ಕೂಡ ನಿಮಗೆ ಪ್ರಾಬ್ಲಮ್ ಬರ್ದಿರೋ ಹಾಗೆ ಅಥವಾ ಡಯಾಬಿಟೀಸ್ ಬರ್ದಿರೋ ಹಾಗೂ ಕೂಡ ನೋಡ್ಕೋಬೋದು.
ಓಕೆ, ಡಯಾಬಿಟೀಸ್ ಬಗ್ಗೆ ಬಹಳಷ್ಟು ಮಾಹಿತಿ ಇರುತ್ತೆ, ಏನು ತಗೊಳ್ಬೇಕು ಏನು ಬಿಡಬೇಕು ಅನ್ನೋದು ಗೊತ್ತಿರುತ್ತೆ. ಬಟ್ ಆದರೆ ಈ ಡಯಾಬಿಟೀಸ್ನ ಕೆಲವರು ನೆಗ್ಲೆಕ್ಟ್ ಮಾಡ್ತಾರೆ. ಏನಾಗಲ್ಲ, ನಾನೇನು ತಗೋತಾ ಇದ್ದೀನಿ, ಇನ್ಸುಲಿನ್ ತಗೋತಿದ್ದೀನಿ, ಮೆಡಿಸಿನ್ ತಗೋತೀನಿ, ಪರವಾಗಿಲ್ಲ ಬಿಡಿ, ಕಂಟ್ರೋಲಿಗೆ ಬರುತ್ತೆ ಬರುತ್ತೆ ಅಂತ ಬಂದಿರಲ್ಲ. ಸೊ ಅಂಥವ್ರಿಗೆ ಡಯಾಬಿಟೀಸ್ ಜೊತೆನೇ ಅಸೋಸಿಯೇಟ್ ಆಗಿರುವಂಥ ಕೆಲವೊಂದು ಕಾಯಿಲೆಗಳಿಂದ ಅವರು ಮುಂದಿನ ದಿನಗಳಲ್ಲಿ ಬಳಲುವಂಥ ಚಾನ್ಸಸ್ ಇರುತ್ತೆ. ಸೊ ಯಾವ್ಯಾವ್ದು ಡಯಾಬಿಟೀಸಿಂದ ಬರುವಂಥ ಕಾಯಿಲೆಗಳು ಅಂತ ತಾವು ಹೇಳ್ತಾ ಹೋಗ್ತೀರಿ?
ಸಿ, ಡಯಾಬಿಟೀಸ್ ಅನ್ನೋದು ಕೆಲವು ಪೇಷಂಟ್ಸು ವರ್ಷಾನ್ಗಟ್ಲೆಯಿಂದ ಸಫರ್ ಆಗ್ತಾ ಇರ್ತಾರೆ. ಸೊ 30 ವರ್ಷ, 40 ವರ್ಷದಿಂದ ಸಫರ್ ಆಗ್ತಿದ್ರು ಕೂಡ, ಇನ್ಸುಲಿನ್ ಇಂಜೆಕ್ಷನ್ಸ್ ತಗೊಳ್ತಿದ್ರು ಕೂಡ, ಅವರು ತಮ್ಮ ಒಂದು ಲೈಫ್ ಸ್ಟೈಲ್ನ ಮೇಂಟೈನ್ ಮಾಡಿಕೊಂಡು ಇಷ್ಟು ವರ್ಷಗಳಿಂದ ಆ ಒಂದು ಶುಗರ್ ಲೆವೆಲ್ಸ್ನ ಕಂಟ್ರೋಲ್ನ ಇಟ್ಕೊಂಡಿರ್ತಾರೆ. ಬಟ್ ಕೆಲವು ಪೇಷಂಟ್ಸು ಡಯಾಬಿಟೀಸ್ ಬಂದಂತಹ 1 ಅಥವಾ 2 ವರ್ಷದಲ್ಲಿ ಕಾಂಪ್ಲಿಕೇಶನ್ಸ್ಗೂ ಒಳಗಾಗ್ಬಿಡ್ತಾರೆ. So it all depends on how you take care of your body. ಈಗ ನಾವು ಹೇಗೆ ನಮ್ಮ ಕಾರ್ಗಳಿಗೆ, ಬೈಕ್ಗಳಿಗೆ ಸರ್ವಿಸ್ ಮಾಡಿಸ್ತೀವಿ, ಹಾಗೆ ನಿಮ್ಮ ಬಾಡಿಗೂ ಕೂಡ ಸರ್ವಿಸ್ ಅನ್ನೋದು ಅಗತ್ಯವಾಗಿರುತ್ತೆ. ಅದು ಮೆಂಟಲ್ ಪೀಸ್ ಆಗಿರ್ಬೋದು, ಬಾಡಿಗೆ ಬೇಕಾಗಿರುವಂಥ ಒಂದು ಹ್ಯಾಬಿಟ್ಸ್ ಆಗಿರ್ಬೋದು, ಸೊ ನಿಮ್ಮ ಒಂದು ಕೂದಲಿನ ಆರೈಕೆ ಆಗಿರ್ಬೋದು, ಚರ್ಮದ ಆರೈಕೆ ಆಗಿರ್ಬೋದು, ಪ್ರತಿಯೊಂದು ಅಂಗನೂ ಕೂಡ. ಸಿ, ಒಂದು ಸಣ್ಣ ಹಲ್ನೋವೇ ಬಂದರೂ ಕೂಡ ನಮ್ಗೆ ಅದು ಇರಿಟೇಷನ್ ಆಗ್ತಿರುತ್ತೆ. ಒಂದು ಜ್ವರ ಬಂದರೂ ಕೂಡ ಇದು ಫಸ್ಟ್ ಸರಿ ಹೋಗ್ಬಿಡ್ಲಿ, ಆಮೇಲೆ ಮಿಕ್ಕಿದ ಯೋಚನೆ ಮಾಡೋಣ ಅನ್ನೋ ಥರದಲ್ಲಿ ನಿಮ್ಮ ಮಾನಸಿಕ ಸ್ಥಿತಿ ಆ ಟೈಮ್ನಲ್ಲಿರುತ್ತೆ. ಹಾಗೆ ಡಯಾಬಿಟೀಸ್ ಅಂತ ಬಂದಾಗ ಮೊದಲಿಗೆ ನೀವು ಧೈರ್ಯ ತಗೊಂಡು ಈ ಕಾಯಿಲೆನ ನಾನು ಕಂಪ್ಲೀಟಾಗಿ ಗುಣ ಮಾಡ್ಕೊಳ್ತೀನಿ ಅನ್ನೋ ಒಂದು ಮನೋಸ್ಥಿತಿಯಿಂದ ನೀವು ಮೆಡಿಕೇಷನ್ಸ್ನ ಸ್ಟಾರ್ಟ್ ಮಾಡ್ಕೊಳ್ಳಿ. ಇಷ್ಟೇ ತಾನೇ, ಮೆಡಿಸಿನ್ಸ್ ತೊಗೊಳ್ಳೋಣ. ಕೆಲವು ಪೇಷಂಟ್ಸ್ ಏನು ಮಾಡ್ತಾರೆ, ಪೂರ್ತಿ ಭಾರನ ಡಾಕ್ಟ್ರ್ ಮೇಲೆ ಹಾಕ್ಬಿಡ್ತಾರೆ. ಅವ್ರು ಆರಾಮಾಗಿರ್ತಾರೆ, ಅವ್ರ ಎಲ್ಲ ಚಟಗಳನ್ನೂ ಕಂಟಿನ್ಯೂ ಮಾಡ್ತಾರೆ. ನಾನು ನೋಡಿದ್ದೀನಿ, ನಮ್ಮ ಕ್ಲಿನಿಕ್ ರೂಮ್ ಕಿಟಕಿಯಿಂದ ಇಲ್ಲಿ ಹ್ಞೂ ಅಂದಿದ್ದವರು, ಸ್ಮೋಕಿಂಗ್ ಮಾಡಬೇಡಿ, ಡ್ರಿಂಕ್ಸ್ ಮಾಡಬೇಡಿ ಅಂತ ಪೂರ್ತಿ ತಲೆ ಅಳ್ಳಾಡ್ಸಿರ್ತಾರೆ. ಇಲ್ಲಿಂದ ಹೋಗಿ ನಾನು ಕಿಟಕಿ ಹತ್ರ ನೋಡೋತ್ತಿಗೆ ಆಗಲೇ ಅಲ್ಲಿ ನಿಂತ್ಕೊಂಡು ಸ್ಮೋಕ್ ಮಾಡ್ತಿರ್ತಾರೆ. ಸೊ ಇಲ್ಲೇನಾಗುತ್ತೆ, there are many obstacles in the way of our treatment also. It could be the patient's negative thinking, it could be the patient's habits. ಕಾನ್ಸ್ಟೆಂಟಾಗಿ ಇವು ನಮ್ಮ ಹತ್ರ ಹೇಳೋದೇ ಒಂದು, ಅವ್ರು ಹೋದ್ಮೇಲೆ ಮಾಡೋದೇ ಒಂದು. ಸೊ ಹಾಗಾಗಿ ಪೇಷಂಟ್ಸ್ಗೆ ಒಂದು ಸಾರಿ ಒಂದು ಕಾಯಿಲೆ ಬಂದಿದೆ ಅಂದಾಗ ಡಾಕ್ಟರ್ಸ್ ಹೇಳೋದನ್ನು ಚಾಚು ತಪ್ಪದೆ ಫಾಲೋ ಮಾಡಿಕೊಂಡು, ಡಯಟ್ ಆ್ಯಂಡ್ ನ್ಯೂಟ್ರಿಷನ್ನ ಫಾಲೋ ಮಾಡಿಕೊಂಡು, ಮೆಡಿಸಿನ್ಸ್ನು ಕೂಡ ಕರೆಕ್ಟಾಗಿ ಡೋಸೇಜ್ ತಗೊಳ್ತಾ ಹೋಯಿತು ಅಂತಂದರೆ ಡೆಫಿನೆಟ್ಟಾಗಿ ಇದರಿಂದ ಬರುವಂಥ ಕಾಂಪ್ಲಿಕೇಶನ್ಸ್ನ ಅವಾಯ್ಡ್ ಮಾಡ್ಕೊಳ್ಬೋದು.
ಮೇಡಮ್, ಆಗಲೇ ನಾವು ಮಾತಾಡ್ತಿದ್ವಿ Nisarga Noni D Care. So ಡಯಾಬಿಟೀಸ್ಗೆ ರಾಮಬಾಣ ಆಗಿ ಬಂದಿದೆ. ಅದರಲ್ಲೂ ಆಯುರ್ವೇದಿಕ್ ಅಂದ ತಕ್ಷಣ ಬಹಳಷ್ಟು ಹಿಂದೆ ಮುಂದೆ ಆಲೋಚಿಸದೆ ಆರಾಮಾಗಿ ನಂಬುವಂಥ ಪ್ರಾಡಕ್ಟ್ಸ್ಗಳು. ಸೊ ಈ ಒಂದು ಪ್ರಾಡಕ್ಟ್ಸ್ನ ಹೇಗೆ ತಗೊಳ್ಬೇಕು, ಈ ಪ್ರೀ ಡಯಾಬಿಟಿಕ್ ಪೇಷಂಟ್ಸ್ ಹೇಗೆ ತಗೋಬೇಕು ಅಥವಾ ಡಯಾಬಿಟಿಕ್ ಪೇಷಂಟ್ಸ್ ಹೇಗೆ ತಗೋಬೇಕು ಅಂತ ಹೇಳ್ತೀರಿ?
ಸಿ, ಪ್ರೀ ಡಯಾಬಿಟಿಕ್ ಸ್ಟೇಜ್ನಲ್ಲಿರೋಂಥ ಪೇಷಂಟ್ಸು ನನಗೆ ಗೊತ್ತಿರೋ ಹಾಗೆ ಅವ್ರು ಯಾವುದು ಮೆಡಿಕೇಷನ್ಸ್ನ ಇನ್ನೂ ಸ್ಟಾರ್ಟ್ ಮಾಡಿರೋದಿಲ್ಲ. ಅವ್ರಿಗೆ ಅವರಿನ್ನೂ ಡಯಾಬಿಟಿಕ್ ಫೇಸ್ಗೆ ಹೋಗಿದ್ದಾರೆ ಅನ್ನೋದು ಕೂಡ ಗೊತ್ತಿರೋದಿಲ್ಲ. ಸೊ ಯಾವಾಗ ಬಾರ್ಡರ್ ಲೈನಲ್ಲಿರುತ್ತೆ ಶುಗರ್ ಲೆವೆಲ್ಸು ಅಂದರೆ, ಫಾರ್ ಎಕ್ಸಾಂಪಲ್ ಇವಾಗ ಫಾಸ್ಟಿಂಗ್ ಬ್ಲಡ್ ಶುಗರ್ ಲೆವೆಲ್ ಅಂತ ತಗೊಳ್ಳೋಣ. It should be between 70 to 110. So ಲ್ಯಾಬ್ನವರು ಬಯಾಲಾಜಿಕಲ್ ರೆಫರೆನ್ಸ್ ರೇಂಜಸ್ನ ಚೇಂಜ್ ಮಾಡ್ತಾ ಇರ್ತಾರೆ, that is quite common. But ಇವಾಗಿನ ಜನ್ರೇಷನ್ ಅವರು ಫಾಸ್ಟಿಂಗ್ ಬ್ಲಡ್ ಶುಗರ್ ಅಂತ ತೊಗೊಂಡಾಗ 70 to 110 ಅಂತ ಹೇಳ್ತೀವಿ. Post prandial blood sugar levels 100 to 140. So ಈ ಪ್ರೀ ಡಯಾಬಿಟಿಕ್ ಸ್ಟೇಜ್ನಲ್ಲಿರುವಂಥ ಪೇಷಂಟ್ಸು ಯಾವಾಗ ಅವ್ರಿಗೆ sugar levels, fasting sugar levels 110, 120, 130 ಈ ಥರ ಇದೆ ಅಂದಾಗಲೂ ಕೂಡ ಅದು ಜಾಸ್ತಿ ರೇಂಜ್ನಲ್ಲಿದೆ ಅಂತ ಅರ್ಥ. ಸೊ ಅವ್ರಿಗೆ ಒಂದು 3 ಮಂತ್ಸ್ದು HbA1c ತೊಗೊಂಡು ಗ್ಲೂಕೋಸ್ ಟಾಲರೆನ್ಸ್ ಟೆಸ್ಟ್ ಅಥವಾ ಮೀನ್ ಬ್ಲಡ್ ಗ್ಲೂಕೋಸ್ ಲೆವೆಲ್ಸ್ ಇದನ್ನೆಲ್ಲ ತಗೊಂಡು ಈ ಅಂಕಿಅಂಶಗಳನ್ನು ನೋಡಿಕೊಂಡು, ಹೌದಪ್ಪ ಪ್ರತಿ ಸತಿನೂ ಕೂಡ ಅವ್ರದ್ದು ಬಾರ್ಡರ್ ಲೈನ್ಗಿಂತನೂ ಜಾಸ್ತಿ ಇದೆ ಅಂತಂದಾಗ ಅವರು Nisarga Noni ಡಿ ಕೇರ್ ಜ್ಯೂಸ್ನ ಯೂಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಬೋದು. ಹೇಗೆ ತೊಗೊಳ್ಬೇಕು ನೀವು ಅಂತಂತಂದರೆ, ಮೀಡಿಯಮ್ ಗ್ಲಾಸ್ ನೀರಿನಲ್ಲಿ 30 ml Nisarga Noni juice ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಅರ್ಧ ಗಂಟೆ ಊಟದ ಮುಂಚೆ, ಅಂದರೆ ಬೆಳಿಗ್ಗೆ ಹೊತ್ತು ತೊಗೊಳ್ಳುವಾಗ ಬ್ರೇಕ್ಫಾಸ್ಟ್ ಮುಂಚೆ 30 ಮಿನಿಟ್ಸ್ ಬ್ರೇಕ್ಫಾಸ್ಟ್ ಮುಂಚೆ ತೊಗೊಳ್ಳಿ, ಮತ್ತು ನೈಟ್ ಡಿನ್ನರ್ಗೂ 30 ಮಿನಿಟ್ಸ್ ಮುಂಚೆ ತೊಗೊಳ್ಳಿ. ಇದ್ರ ಜೊತೆಗೆ ನಿಮಗೆ ಡಯಾಬಿಟೀಸ್ ಅಲ್ಲದೆ ಬೇರೆ ಏನಾದರೂ ತೊಂದರೆಗಳಿದ್ದಾಗ, ಥೈರಾಯ್ಡ್ ಇರ್ಬೋದು ಅಥವಾ ಬ್ಲಡ್ ಪ್ರೆಷರ್ ಇರ್ಬೋದು, ಹಾರ್ಟ್ಗೆ ಸಂಬಂಧಪಟ್ಟ ಕಾಯಿಲೆಗಳೆಂದರೆ ಹಾರ್ಟಿಗೆ ಸಂಬಂಧಪಟ್ಟ ಮೆಡಿಸಿನ್ಸ್ ತಗೊಳ್ತಾ ಇದ್ದೀರಾ ಅಂದರೆ ಯಾವುದೇ ಮೆಡಿಸನ್ಸ್ನ ನೀವು ಸಡನ್ನಾಗಿ ಬಿಡೋ ಹಾಗಿಲ್ಲ. ಎಲ್ಲ ಮೆಡಿಸನ್ಸ್ನು ಕೂಡ ಬಿಡೋದಕ್ಕೂ ಕೂಡ ಒಂದು ವೇ ಇದೆ. ಆ ಒಂದು ಮೆಡಿಸಿನ್ಸ್ದು ಡೋಸೇಜ್ನ ಕಡಿಮೆ ಮಾಡ್ಕೊತ ಬಿಡಬೇಕು. ಬಟ್ ಡಾಕ್ಟರ್ಸ್ನ ಸಲಹೆ ಇಲ್ಲದೇ ಯಾವ ಮೆಡಿಸಿನ್ಸ್ನು ಕೂಡ ನೀವು ಟೇಪರ್ ಮಾಡೋಕ್ಕೆ ಹೋಗಬೇಡಿ. ನಿಮ್ಮ ಒಂದು ಟೆಸ್ಟ್ಗಳನ್ನ ನೋಡಿಕೊಂಡು, ಅದರ ರಿಪೋರ್ಟ್ಸ್ನ ನೋಡಿಕೊಂಡು, ಡೋಸೇಜ್ನ ಹೇಗೆ ವೇರಿಯೇಷನ್ಸ್ ಮಾಡಬೇಕಾಗುತ್ತೆ, ಹೈ ಮಾಡಬೇಕಾ ಲೋ ಮಾಡಬೇಕಾ ಅಂತ ನೋಡಿಕೊಂಡು ಡಾಕ್ಟರ್ಸ್ ಡಿಸೈಡ್ ಮಾಡ್ತಾರೆ. ಬಟ್ ನೀವು ಯಾವುದೇ ಮೆಡಿಕೇಷನ್ಸ್ ತೊಗೊಳ್ತಾ ಇದ್ರೂ ನೀವು ಊಟದ ನಂತರ ತೊಗೊಳ್ಳೋಂಥ ಕೆಲವು ಮೆಡಿಸಿನ್ಸ್ ಇರುತ್ತೆ, ಊಟಕ್ಕೆ ಮುಂಚೆ ತೊಗೊಳ್ಳೋಂಥ ಕೆಲವು ಮೆಡಿಸಿನ್ಸ್ ಇರುತ್ತೆ. ಹಾಗೆಯೇ ಈ Nisarga Noni ಜ್ಯೂಸ್ನ ನೀವು ಬ್ರೇಕ್ಫಾಸ್ಟ್ಗೂ ಮುಂಚೆ ಮತ್ತು ಡಿನ್ನರ್ಗೂ ಮುಂಚೆ ತಗೊಳ್ಳೋದ್ರಿಂದ ಯಾವುದೇ ಥರದ ತೊಂದರೆಗಳಾಗೋದಿಲ್ಲ ಅಂತ ಹೇಳ್ಬೋದು.
ಓಕೆ, ಸೊ ಮತ್ತೊಬ್ಬರು ಕಾಲರ್ ಇದ್ದಾರೆ, ಮಾತಾಡೋಣ. ಹಲೋ,
ಎಲ್ಲಿ ಸಿಗತ್ತೆ?
ನಮಸ್ಕಾರ, ತಮ್ಮ ಹೆಸರು ಗೊತ್ತಾಗ್ಲಿಲ್ಲ.
ನಮಸ್ಕಾರ, ನಮ್ಮ ಹೆಸ್ರಾ
ಹೌದು,
ಸತ್ಯನಾರಾಯಣ ಅಂತ.
ಎಲ್ಲಿಂದ ಕರೆ ಮಾಡ್ತಿದ್ದೀರಾ ಸತ್ಯನಾರಾಯಣ್ ಅವರೇ?
ಹಾಂ,
ಎಲ್ಲಿಂದ ಕಾಲ್ ಮಾಡ್ತಿದ್ದೀರಾ?
ನಾನು ಬೆಂಗಳೂರಿಂದ.
ಓಕೆ, ಸೊ ಏನು ಸಮಸ್ಯೆ ಇದೆ? ಡಯಾಬಿಟಿಕ್ಕಾ ನೀವು?
ಹಾಂ, ನಮಗೊಂದು 10-15 ವರ್ಷದಿಂದ ಇದೆ ಡಯಾಬಿಟಿಸ್.
ಡಾಕ್ಟರ್ ಇದ್ದಾರೆ, ಮಾತನಾಡಿ.
ಹಲೋ, ನಮಸ್ತೆ.
ಹಾಂ, ನಮಸ್ತೆ ನಮ್ಮ.
ಹೇಳಿ ಸರ್, ಏನು ಸಮಸ್ಯೆ ಆಗ್ತಾ ಇದೆ ತಮಗೆ?
ಏನು ಸಮಸ್ಯೆ ಇಲ್ಲ ನಮಗೆ. 180, 190, 200 ಇದೆ.
ಓಕೆ, ಶುಗರ್ ಲೆವೆಲ್ಸ್ ಅಷ್ಟೊಂದಿದೆಯಾ?
ನಾವು ಇಂಗ್ಲೀಷ್ ಮೆಡಿಸಿನ್ ತಗೊಳ್ತಾ ಇದ್ದೀವಿ.
ಓಕೆ, ತಮ್ಮ ವಯಸ್ಸೆಷ್ಟು ಸರ್?
78.
ಓಕೆ, 28.
78.
Okay okay fine. ಹಾಂ, ಹೇಳಿ ಸರ್, ಈಗೇನು ಸಮಸ್ಯೆ ಆಗ್ತಾ ಇದೆ ನಿಮಗೆ?
ಅದು ಏನು ಸಮಸ್ಯೆ ಇಲ್ಲ, ನಾವು ಇಂಗ್ಲೀಷ್ ಮೆಡಿಸನ್ ತಗೊತಾ ಇದ್ದೀವಿ. 180 200 ಬರ್ತಾ ಇದೆ.
ಸೊ ಓಕೆ, ಹಾಂ, ನಿಮ್ಮದು ದೃಷ್ಟಿ ಎಲ್ಲ ಚೆನ್ನಾಗಿದೆಯಾ? ಮತ್ತು ಮೂತ್ರ ವಿಸರ್ಜನೆ, ಯೂರಿನ್ ಔಟ್ಪುಟ್ ಎಲ್ಲ ಚೆನ್ನಾಗಿದೆಯಾ?
ಹಾಂ, ನೇತ್ರ ಇದು ಯೂರಿನ್ ಹೋಗೋದು ರಾತ್ರಿ 2 ಸಲ, ಬೆಳಿಗ್ಗೆ 4 ಸಲ, ಬೆಳಗಿಂದ ರಾತ್ರಿವರೆಗೂ ಆಗುತ್ತೆ.
ಓಕೆ, ದೃಷ್ಟಿ ಎಲ್ಲ ಚೆನ್ನಾಗಿದೆಯಾ? ಸ್ಪೆಕ್ಸ್ ಯೂಸ್ ಮಾಡ್ತೀರಾ ಅಥವಾ ಕ್ಯಾಟರಾಕ್ಟ್ ಇದೆಯಾ?
ಹಾಂ, ದೃಷ್ಟಿ ಎಲ್ಲ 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 ಆಗಿದೆ, ಆಪ್ರೇಷನು ಆಗಿದೆ,
ಓಕೆ
ಸರಿಯಾಗಿದೆ ಇವಾಗ, ಏನು ತೊಂದರೆ.
ಓಕೆ ಓಕೆ. ನೋಡಿ ಸರ್, ನಿಮಗೆ ನೀವು ಆಗಲೇ ಹೇಳ್ದಾಗೆ 10-14 ವರ್ಷದಿಂದ ನಿಮಗೆ ಡಯಾಬಿಟೀಸ್ ಇದೆ ಅಂತ ಹೇಳ್ತಾ ಇದ್ದೀರಾ. ಆದರೂ ಕೂಡ 78 ಇಯರ್ಸ್ ಆದರೂ ಕೂಡ ನಿಮ್ಮ ಒಂದು ಶುಗರ್ ಲೆವೆಲ್ಸ್ ನೀವೇನು ಹೇಳಿದ್ರಿ ಲೆಸ್ ದ್ಯಾನ್ 200 ಇದೆ. ಅಂದರೆ ಪ್ರತಿ ಸಲ ಚೆಕ್ ಮಾಡಿಸಾಗಲೂ ಕೂಡ 140, 160, 200 ಇದೆ ಅಂತಂದರೆ ಆತಂಕ ಪಡುವಂಥ ವಿಷಯ ಏನೂ ಇಲ್ಲ. ಸೊ ನೀವು ಏನೀಗ ಮೆಡಿಕೇಷನ್ಸ್ ಯೂಸ್ ಮಾಡ್ಕೊಳ್ತಾ ಇದ್ದೀರಾ, ಅದ್ರ ಜೊತೆಗೆ ನಿಸರ್ಗ ನೋನಿ ಡಿ ಕೇರ್ ಜ್ಯೂಸ್ನ ಕೂಡ ನೀವು ಸ್ಟಾರ್ಟ್ ಮಾಡ್ಕೊಳ್ಬೋದು. ಸೊ ಬೆಳಿಗ್ಗೆ ಬ್ರೇಕ್ಫಾಸ್ಟ್ಗೂ ಮುಂಚೆ ಮತ್ತು ನೈಟ್ ಡಿನ್ನರ್ಗೂ ಮುಂಚೆ ಒಂದು ಮೀಡಿಯಮ್ ಗ್ಲಾಸ್ನಲ್ಲಿ 30 ml juice ಹಾಕ್ಕೊಂಡು, Nisarga Noni ಜ್ಯೂಸ್ ಹಾಕ್ಕೊಂಡು ಮಿಕ್ಸ್ ಮಾಡಿ ಉಪಯೋಗಿಸೋದ್ರಿಂದ ನಿಮಗೆ ಮುಂದೆ ಕೂಡ ಈಗಾಗಲೇ 78 years you have maintained your health very well in spite of having diabetes for so many years. So ಈ ಒಂದು ಪ್ರಾಡಕ್ಟ್ ಯೂಸ್ ಮಾಡ್ಕೊಳ್ಳೋದ್ರಿಂದನೂ ಕೂಡ ನಿಮ್ಮ ಹೆಲ್ತ್ ಬೆನಿಫಿಟ್ಸ್ ಇನ್ನೂ ಜಾಸ್ತಿ ಆಗುತ್ತೆ ಅಂತ ಹೇಳ್ಬೋದು.
ಧನ್ಯವಾದಗಳು ಕರೆ ಮಾಡಿದ್ದಕ್ಕೆ. ಸೊ ಡಯಾಬಿಟೀಸ್ ಬಂದಿದೆ ಅಂದಾಕ್ಷಣ ಎಷ್ಟೊಂದು ಜನಕ್ಕೆ ಬೇಸರ ಆಗೋದು, ಅಯ್ಯೋ ನಾನು ಇಷ್ಟಪಟ್ಟಿರೋ ಊಟ ತಿನ್ನೋಕ್ಕಾಗಲ್ವಲ್ಲ, ನಾನ್ ವೆಜ್ ಕಟ್ ಡೌನ್ ಮಾಡಬೇಕಾ, ಸೊ ಫುಡ್ ಹ್ಯಾಬಿಟ್ಸ್ ಹೇಗೆ ಮೇಂಟೈನ್ ಮಾಡಬೇಕು, ಅದ್ರ ಜೊತೆ ಎಕ್ಸಸೈಸ್ ಮ್ಯಾಂಡೇಟ್ರಿನಾ? ಏ ಇಲ್ಲ ಮೇಡಮ್, ಇನ್ಸುಲಿನ್ ತಗೋತಾ ಇದ್ದೀನಿ ಅಥವಾ ಟ್ಯಾಬ್ಲೆಟ್ಸ್ ತಗೋತಾ ಇದ್ದೀನಿ ಆ್ಯಂಡ್ ಜ್ಯೂಸು ಡ್ರಿಂಕು ಕೂಡ ತಗೋತಾ ಇದ್ದೀನಿ, ಅವೆಲ್ಲ ಕಟ್ ಮಾಡಿಬಿಡ್ಬೋದಾ ಅಂತ ಪ್ರಶ್ನೆ ಇರುತ್ತೆ. ಸೊ ಅಂಥವ್ರಿಗೆ ಏನು ಹೇಳ್ತೀರಿ?
ಕೆಲವು ಪೇಷಂಟ್ಸ್ಗೆ ನಾವು ಡಿಸೈರ್ಸ್ ಆ್ಯಂಡ್ ಅವರ್ಷನ್ಸ್ ಅಂತ ತೊಗೊಳ್ತೀವಿ ಕೇಸ್ ಹಿಸ್ಟ್ರಿ ತೊಗೊಳ್ಳುವಾಗ. ಡಿಸೈರ್ಸ್ ಆ್ಯಂಡ್ ಅವರ್ಷನ್ಸ್ ಅಂದರೆ ಆ ಒಂದು ವ್ಯಕ್ತಿಗೆ ತಿನ್ನೋ ವಸ್ತುಗಳಲ್ಲಿ ಏನಿಷ್ಟ ಮತ್ತು ಏನಿಷ್ಟ ಇಲ್ಲ ಅಂತ. ಸೊ ಕೆಲವು ಪೇಷಂಟ್ಸ್ಗೆ ಸ್ವೀಟ್ಸ್ ತುಂಬಾ ಇಷ್ಟ ಇರುತ್ತೆ, ಚಿಕ್ಕ ವಯಸ್ಸಿಂದ ಸ್ವೀಟ್ಸ್ ತುಂಬಾ ಇಷ್ಟ ಇರುತ್ತೆ. ಅವರ್ಷನ್ಸ್ ಅಂತಂದರೆ ಏನು ಇಷ್ಟ ಇಲ್ಲ ಅಂತಂದರೆ ಖಾರ, ಮಸಾಲೆ ಪದಾರ್ಥಗಳು, ನಾನ್ ವೆಜ್ ಇಂಥದ್ದೇನೋ ಪರ್ಟಿಕ್ಯುಲರಾಗಿ ಹೇಳ್ತಾರೆ. ಸೊ ಒಬ್ಬ ವ್ಯಕ್ತಿನ ನಾವು ಜಸ್ಟ್ ಒಂದು ಮಷಿನ್ ಆಗಿ ನೋಡೋದಿಲ್ಲ, ಮನಸ್ಸು ದೇಹ ಎರಡೂ ಸೇರಿದ್ರೇ ಒಂದು ವ್ಯಕ್ತಿ ಆಗೋದು. ಮನಸ್ಸಿಗೆ ಇಷ್ಟ ಇಲ್ದಿರೋಂಥ ಕೆಲವು ಕೆಲಸಗಳನ್ನು ಡಾಕ್ಟ್ರ್ ಹೇಳಿದ್ರು ಕೂಡ ಅದನ್ನು ಕಷ್ಟಪಟ್ಕೊಂಡು ಮಾಡೋದ್ರಿಂದನೂ ಕೂಡ ಕಾಯಿಲೆಗಳು ವಾಸಿ ಆಗೋದಿಲ್ಲ. ಡಾಕ್ಟ್ರ್ ಹೇಳ್ಬಿಟ್ಟಿದ್ದಾರೆ ವಾಕಿಂಗ್ ಮಾಡು ಅಂತ ಹೇಳಿ ಸ್ಟ್ರೆಸ್ ಮಾಡ್ಕೊಂಡು ವಾಕ್ ಮಾಡೋದ್ರಿಂದ ಪ್ರಯೋಜನ ಆಗಲ್ಲ, ವೆಯ್ಟ್ ಲಾಸ್ ಆಗಲ್ಲ.
ಏನೇ ಮಾಡೋಂಗಿದ್ರೂ ಕೂಡ ನಿಮ್ಮ ಮನಸಾರೆ ಮನಸ್ಥಿತಿಗೆ ಹೊಂದಿಕೊಂಡು ಇಷ್ಟಪಟ್ಟು ಮಾಡೋದ್ರಿಂದನೇ ಅದರಿಂದ ನಿಮಗೆ ಲಾಭ. ಆರೋಗ್ಯದ ಸಮಸ್ಯೆಗಳಾಗಿರ್ಬೋದು, ಮನಸ್ಸಿಗೆ ಸಂಬಂಧಪಟ್ಟ ಸಮಸ್ಯೆಗಳಾಗಿರ್ಬೋದು. ಹಾಗೆಯೇ ಈಗ ಒಬ್ಬ ವ್ಯಕ್ತಿಗೆ ಸ್ವೀಟ್ಸ್ ತುಂಬ ಇಷ್ಟ, ಜಾಮೂನ್ ಇಷ್ಟ, ಜಿಲೇಬಿ ಇಷ್ಟ. ನಾವು ಡಾಕ್ಟರ್ಸ್ ಆಗಿ ಕಂಪ್ಲೀಟಾಗಿ ನೀವು ಸ್ಟಾಪ್ ಮಾಡಿಬಿಡ್ಬೇಕು, ಒಂದೇ ಒಂದು ಪ್ರಾಡಕ್ಟ್ ಕೂಡ ತಿನ್ನಬಾರ್ದು, ಒಂದು ವರ್ಷದಲ್ಲಿ ಒಂದು ಸ್ವೀಟ್ ಕೂಡ ತಿನ್ನಬಾರ್ದು ಅಂದರೆ ಆ ವ್ಯಕ್ತಿಗೆ ಡಾಕ್ಟ್ರು ಹಿಂಗೆ ಹೇಳ್ಬಿಟ್ರು, ಅವ್ರಿಗೆ ಫಸ್ಟಿಂದನೂ ಸ್ವೀಟ್ಸ್ ಇಷ್ಟ ಇರುತ್ತೆ. ಸೊ ಇಲ್ಲಿ ನಾವು ಸಪ್ರೆಸ್ಡ್ ಫೀಲಿಂಗ್ಸ್, ಸಪ್ರೆಸ್ಡ್ ಡಿಸೈರ್ ಅಂತ ಹೇಳ್ತೀವಿ. ಏನು ಅವ್ರಿಗೆ ತುಂಬ ಆಸೆ ಇರುತ್ತೆ, ಆ ಆಸೆನ ಅದುಮಿಟ್ಕೊಳ್ಳೋದ್ರಿಂದ ಅಥವಾ ಒಂದು ಇಷ್ಟವಾಗಿರುವಂಥ ಪ್ರಾಡಕ್ಟ್ನ ತಿಂದೇ ಇರೋದ್ರಿಂದನೂ ಕೂಡ ಅವ್ರಿಗೆ ಬೇರೆ ಥರ ಸಮಸ್ಯೆಗಳು ಬರಬಹುದು. ಮಾನಸಿಕವಾಗಿಯೂ ಕೂಡ ದೈಹಿಕವಾಗಿಯೂ ಕೂಡ ಬೇರೆ ಥರ ಸಮಸ್ಯೆಗಳು ಬರ್ಬೋದು. ನನ್ನ ಪ್ರಾಕ್ಟೀಸ್ನಲ್ಲಿ out of 20 years of my experience I am telling you, ಎಷ್ಟೊಂದು ಜನ ಪೇಷಂಟ್ಸು ಮೇಡಮ್ ಇವತ್ತು 2 ಜಾಮೂನ್ ತಿಂದ್ಬಿಟ್ಟೆ ಮೇಡಮ್, ಖುಷಿಯಾಗೇ ಹೇಳ್ತಾರೆ. ವೈಫ್ ಕೊಡಲ್ಲ ಅಂತಂದ್ರು ನಾನು ಕದ್ದು ಮುಚ್ಚಿ ಎರಡೋ ಮೂರೋ ಜಾಮೂನ್ ತಿಂದೆ ಅಂತ ಹೇಳ್ತಾರೆ. ಖುಷಿ ಖುಷಿಯಾಗಿ ಹೇಳ್ತಾರೆ. ಅವ್ರ ನೆಕ್ಸ್ಟ್ ರಿಪೋರ್ಟ್ ನೋಡಿದಾಗಲೂ ಕೂಡ ಶುಗರ್ ಲೆವೆಲ್ಸ್ನಲ್ಲಿ ಏನು ಭಾರಿ ವ್ಯತ್ಯಾಸ ಏನು ಕಂಡಿರೋದಿಲ್ಲ. ಸೊ ಕೆಲವೊಮ್ಮೆ ನೋಡಿ ನಿಮ್ಮ ಮನಸ್ಸಿಗೆ ಯಾವ ಥರ ಡಾಕ್ಟರ್ಸ್ ಎಲ್ಲ ಹೇಳ್ತಾರೆ, ತುಂಬಾ ಮಿತಿ ಮೀರ್ಕೊಂಡು ಸಪ್ರೆಸ್ ಮಾಡಬೇಡಿ. ಹಾಗಂತ ಡಾಕ್ಟರ್ಸ್ ಹೇಳಿದ್ದನ್ನು ಪೂರ್ತಿನೂ ನೆಗ್ಲೆಕ್ಟ್ ಮಾಡಬೇಡಿ. ಆವಾಗವಾಗ ಯಾವಾಗಲಾದರೂ ಬೇಕು ಅನಿಸಿದಾಗ ನಿಮ್ಗೆ ಇಷ್ಟವಾಗಿರುವಂಥ ಸ್ವೀಟ್ನ ಯಾವಾಗಲಾದ್ರೂ ಒಂದ್ಸಲಿ ತೊಗೊಳೋದ್ರಿಂದ ಭಾರಿ ವ್ಯತ್ಯಾಸಗಳೇನೂ ಆಗೋದಿಲ್ಲ ನಿಮ್ಮ ಶುಗರ್ ಲೆವೆಲ್ಸ್ನಲ್ಲಿ. ಸೊ ಈ ಥರ ನಿಮ್ಮ ಮನಸ್ಸು, ದೇಹ, ಡಾಕ್ಟ್ರ್ ಹೇಳಿರೋ ಅಡ್ವೈಸು, ನಿಮಗೆ ಬೇಕಾಗಿರುವಂಥ ಪ್ರಾಡಕ್ಟ್ನ ಎಷ್ಟರ ಮಟ್ಟದಲ್ಲಿ ಯೂಸ್ ಮಾಡಬೇಕು. See, I tell you, you are the best doctor for your body. ನಾವು ಜನರನ್ನ ಸಾಮಾನ್ಯವಾಗಿ ಎಲ್ಲರೂ ಕೂಡ ಎಲ್ಲರ ಬಾಡಿನೂ ಕೂಡ ಒಂದೇ ಥರ ಅಂತ ನಾವು ಡಿಸ್ಕಸ್ ಮಾಡ್ತೀವಿ. ಎಲ್ರಿಗೂ ಮೂಗು, ಹಾರ್ಟು, ಬ್ರೈನು, ಕಿಡ್ನಿ ಇದ್ದೇ ಇರುತ್ತೆ. ಇದ್ರ ಜೊತೆಗೆ each person, each individual is unique from others. So ನಿಮ್ಮ ಬಾಡಿಗೆ ಇವರೊಬ್ಬರು ಹೇಳ್ತಾರೆ, ಆ ಡಾಕ್ಟ್ರು ಒಬ್ಬರು ಹೇಳ್ತಾರೆ, ಈ ಡಾಕ್ಟ್ರು ಒಬ್ಬರು ಹೇಳ್ತಾರೆ, ಕಡೆಗೆ ನಾನು ಏನು ಮಾಡೋದು? ಹಾಗಾಗಿ ನಿಮ್ಮ ಪ್ರೆಸೆಂಟ್ ಸಿಚುವೇಷನಲ್ಲಿ ನಿಮಗೆ ಯಾವ ಥರ ಕೋಪಪ್ ಮಾಡ್ತೀರಾ ನಿಮ್ಮ ಹೆಲ್ತ್ ಇಶ್ಯೂಸ್ನ, ಅದರ ಆಧಾರದ ಮೇಲೆ ನೀವು ಯಾವಾಗಲಾರು ಒಂದ್ಸಲಿ ನಿಮ್ಗೆ ಇಷ್ಟ ಬಂದಂತಹ ಸ್ವೀಟನ್ನ ಕಡಿಮೆ ಪ್ರಮಾಣದಲ್ಲಿ ಅಥವಾ ಹಿತಮಿತವಾಗಿ ತಗೊಳ್ಳೋದ್ರಿಂದ ನಿಮ್ಮ ಶುಗರ್ ಲೆವೆಲ್ಸ್ನಲ್ಲಿ ಅಷ್ಟು ಏರುಪೇರು ಆಗೋದಿಲ್ಲ ಅಂತ ಹೇಳ್ಬೋದು.
ಸೊ ಹಾಗೆ ಎಕ್ಸಸೈಸಸ್ಸು ಕೂಡ ಮ್ಯಾಂಡೇಟ್ರಿ ಮಾಡಲೇಬೇಕು ಅಂತೀರ ಒಂದು?
Definitely, that is very much important. Exercise, walking or any kind of physical activity for a minimum of 1 hour every day is mandatory for diabetic patients ಅಂತ ಹೇಳ್ಬೋದು.
ಹ್ಞೂ ಸೊ ಒಂದು ಒಳ್ಳೆ ಮಾರ್ನಿಂಗ್ ವಾಕ್ ಅಥವಾ ಈವ್ನಿಂಗ್ ವಾಕ್ ಮಾಡಿದ್ರು ಕೂಡ ಒಳ್ಳೆಯದಾಗುತ್ತೆ.
ಎಸ್.
ಆ್ಯಂಡ್ ಈಗಂತೂ ಸೆಡೆಂಟ್ರಿ ಲೈಫ್ ಸ್ಟೈಲ್ ಆಗಿದೆ. ಸೊ ಬೆಳಗ್ಗೆ 9 ಗಂಟೆಗೆ ಆಫೀಸ್ಗೆ ಹೋದರೆ ಸಂಜೆ 9 ಗಂಟೆಗೆ ಮನೆ ಬರೋ ಥರ ಆಗಿರುತ್ತೆ. ಸೊ ಅಂಥ ಸಮಯದಲ್ಲಿ ಏನು ಮಾಡಬೇಕಾಗುತ್ತೆ ಮೇಡಮ್?
ಸಿ, ತುಂಬ ಜನ ಪೇಷಂಟ್ಸ್ ನಾನು ಇದನ್ನು ಹೇಳ್ತೀನಿ, ನಮ್ಮ ಕ್ಲಿನಿಕ್ನಲ್ಲೂ ಹೇಳ್ತೀನಿ, ಎಸ್ಪೆಷಲಿ ಲೇಡೀಸ್, ಹೌಸ್ ವೈಫ್ಸು ಟೈಮ್ ಇಲ್ಲ ಅಂತ ಹೇಳ್ತಾರೆ. ಟೈಮ್ ಇಲ್ಲ, ಟೈಮ್ ಇಲ್ಲ, ಬಾಕ್ಸ್ ಕಟ್ಟಬೇಕು, ಮಕ್ಕಳನ್ನ ಕಳಿಸ್ಬೇಕು, ಗಂಡನ ಕಳಿಸ್ಬೇಕು. ಸಿ, ಎಲ್ಲರಿಗೂ 24 ಅವರ್ಸೇ ಇರೋದು ಟೈಮು. ನಾನು ಅವ್ರಿಗೆ ಏನು ಹೇಳ್ತೀನಿ ಅಂದರೆ, ಆಯಿತು ಮೇಡಮ್, ನಿಮಗೆ ಟೈಮ್ ಇಲ್ಲ, ನಿಮ್ಮ ಬದಲು ನಾನೇ ವಾಕ್ ಮಾಡ್ತೀನಿ, ನಿಮ್ಮ ಬದಲು ನಾನೇ ನಿದ್ದೆ ಮಾಡ್ತೀನಿ. See, I tell you one thing, ನಿಮಗೆ ಹಸುವಾದರೆ ನೀವು ತಿನ್ನಬೇಕೇ ಹೊರತು ನಿಮ್ಮ ಬದಲು ನಾನು ತಿನ್ನೋಕ್ಕಾಗಲ್ಲ, ಕರೆಕ್ಟಾ?
ಹೌದು.
ನಿಮ್ಮ ಬಾಡಿಗೆ ಏನು ರಿಕ್ವೈರ್ಮೆಂಟ್ ಇರುತ್ತೆ, as a doctor I can only suggest you, but I cannot do it instead of you. ನಿಮಗೆ ಹಸುವಾದರೆ ನಾನು ಬಿರಿಯಾನಿ ತಿನ್ನೋಕ್ಕಾಗುತ್ತಾ? ನಿಮ್ಗೆ ಹಸು ಹೋಗುತ್ತಾ? ನಿಮಗೆ ನಿದ್ದೆ ಬಂದರೆ ನಾನು ನಿದ್ದೆ ಮಾಡೋಕ್ಕಾಗುತ್ತಾ? ಹಾಗೆಯೇ ನಿಮ್ಮ ಬಾಡಿಯಲ್ಲಿ excessive fat accumulation, excessive obesity, hormonal imbalance ಇದೆ ಅಂತಂದರೆ, ಅದನ್ನು ನಾವು ಸಜೆಸ್ಟ್ ಮಾಡಿದ್ದೀವಿ ಅಂದರೆ, ನೀವು ನಿಮ್ಮ ಲೈಫ್ ಸ್ಟೈಲ್ನಲ್ಲಿ, ನಿಮ್ಮ ಒಂದು ಡೈಲಿ ರೊಟೀನಲ್ಲಿ ನಿಮ್ಮ ಬಾಡಿಗೆ 24 ಅವರ್ಸ್ನಲ್ಲಿ ನಿಮ್ಮ ಬಾಡಿಗೆ ನೀವು ಹಾಫ್ ಆನ್ ಅವರ್ ಕೊಡ್ತಿಲ್ಲ ಅಂತಂದರೆ, ಎಲ್ಲನೂ ನಮ್ಮ ಮೇಲೆ ಹಾಕ್ಬಿಟ್ರೆ it is very difficult for you to come out of that. So ನಿಮ್ಮ ಶೆಡ್ಯೂಲ್ನಲ್ಲಿ ಏನೋ ಒಂದನ್ನು ಕಾಂಪ್ರಮೈಸ್ ಮಾಡಿಕೊಂಡು ಹಾಫ್ ಆನ್ ಅವರ್ ವಾಕಿಂಗ್ ಮಾಡಿ, ಹಾಫ್ ಆನ್ ಅವರ್ ಎಕ್ಸಸೈಸ್ ಮಾಡಿ. ಒಂದು ವೀಕ್ ಕಷ್ಟ ಆಗ್ಬೋದು, ಎಲ್ರಿಗೂ ಅಷ್ಟೇ ಒನ್ ವೀಕ್ ಕಷ್ಟ ಆಗ್ಬೋದು. ಆದಮೇಲೆ ನಿಮಗೆ ಆ ಒಂದು ರೊಟೀನ್ನ ಫಾಲೋ, ಯೋಗ ಮಾಡ್ಕೊಳ್ಳಿ, ಎಕ್ಸಸೈಸ್ ಮಾಡ್ಕೊಳ್ಳಿ, ಜಿಮ್ಗಾದರೂ ಹೋಗಿ, ಏರೋಬಿಕ್ಸ್ಗಾದರೂ ಹೋಗಿ, ಮನೆ ಮುಂದೆ ಇರೋ ಪಾರ್ಕ್ನಲ್ಲಾದರೂ ಕೂಡ ವಾಕಿಂಗ್ ಮಾಡಿ, ಬಟ್ ಮಾಡಲೇಬೇಕು. This you cannot excuse. So ಇದನ್ನು ಮಾಡಿದಾಗ ಸ್ಟಾರ್ಟಿಂಗ್ನಲ್ಲಿ ಕಷ್ಟ ಆದರೂ ಕೂಡ ಒನ್ ಮಂತ್ ಮಾಡಿಬಿಡಿ, ಆಮೇಲೆ everything becomes easy to you.
Okay, so ಅಂದರೆ ಯಾವುದನ್ನೇ ಆದರೂ ಅಷ್ಟೇ ಒಂದು ವಾರ ಕಷ್ಟಪಟ್ಟು ಮಾಡಿದ್ರೆ ಅದು ನಮ್ಮ ಲೈಫ್ ಸ್ಟೈಲ್ ರೊಟೀನೇ ಆಗೋಗ್ಬಿಡುತ್ತೆ, ಆಮೇಲೆ ಆಟೋಮೆಟಿಕ್ಕಾಗಿ ನಾವೇ ಮಾಡಬಹುದು ಅಂತ ಅನ್ನುವಂಥದ್ದು.
Exactly.
ಹಾಗೆ ಕೂಡ Nisarga Noni ಏನಿದೆ, Nisarga Noni D Care, so ಯಾವ ರೀತಿ ತಗೊಳ್ಬೇಕು ಅಂತ ಹೇಳಿದ್ರೆ, ಸೊ ಇದರಲ್ಲಿರುವಂತಹ ಒಂದು ಯಾವ್ಯಾವೆಲ್ಲ ಎಲಿಮೆಂಟ್ಸ್ ಇದರೊಳಗಿದೆ ಅಂತ ಹೇಳೋದಾದರೆ ಏನು ಹೇಳ್ತೀರಿ madam?
See, this is purely made from fruit. ಇದರಲ್ಲಿ ಯಾವುದೇ ಥರ ಕೆಮಿಕಲ್ ಇರೋದಿಲ್ಲ, ಯಾವುದೇ ಥರ ಸೈಡ್ ಎಫೆಕ್ಟ್ಸ್ ಆಗುವಂಥ ಇಂಗ್ರೀಡಿಯೆಂಟ್ಸ್ ಏನೂ ಇರೋದಿಲ್ಲ. ಸೊ ಇದು ಲಿಕ್ವಿಡ್ ಫಾರ್ಮ್ನಲ್ಲಿ ಬರೋದ್ರಿಂದ, ನೀರಿನಲ್ಲಿ ಇಷ್ಟು ಪ್ರಮಾಣದಲ್ಲಿ 30 ml ಹಾಕ್ಕೊಂಡು ಕುಡಿಯೋದ್ರಿಂದ it will be as good as some fresh fruit juice ಅಂತ ಹೇಳ್ಬೋದು. But it has medicinal properties. So ಈ ಒಂದು ಪ್ರಾಡಕ್ಟ್ನ, Nisarga Noni ಡಿ ಕೇರ್ ಪ್ರಾಡಕ್ಟ್ನ ಯೂಸ್ ಮಾಡೋದ್ರಿಂದ, ಈ ಜ್ಯೂಸ್ನ ಯೂಸ್ ಮಾಡೋದ್ರಿಂದ diabetic patients, pre diabetic patients ಇವರೆಲ್ಲರೂ ಕೂಡ ಮುಂದೆ ಡಯಾಬಿಟಿಕ್ ಕಾಂಪ್ಲಿಕೇಶನ್ಸ್ ಆಗದೆ ಇರೋ ಹಾಗೆ, ಅಥವಾ ಶುಗರ್ ಲೆವೆಲ್ಸ್ ತುಂಬಾ ಏರುಪೇರು 300, more than 300, more than 400 ಈ ರೇಂಜ್ಗೆ ಹೋಗದೇ ಇರೋ ಹಾಗೆ, ಮತ್ತು ಡಯಾಬಿಟಿಕ್ ಕಾಂಪ್ಲಿಕೇಶನ್ಸ್ನಲ್ಲಿ ಕಣ್ಣುಗಳು ಹೋಗುವಂಥ ಚಾನ್ಸಸ್ ಇರುತ್ತೆ, ಕಿಡ್ನಿಗಳು ಫೇಲ್ಯೂರ್ ಆಗುವಂಥ ಚಾನ್ಸಸ್ ಇರುತ್ತೆ ಮತ್ತು ನರಗಳು ವೀಕ್ ಆಗುತ್ತೆ. ಸೊ ಇದಕ್ಕೆ ನಾವು ಡಯಾಬಿಟಿಕ್ ರೆಟಿನೋಪತಿ, ಡಯಾಬಿಟಿಕ್ ನೆಫ್ರೋಪತಿ ಮತ್ತು ಡಯಾಬಿಟಿಕ್ ನ್ಯೂರೋಪತಿ ಅಂತ ಮೆಡಿಕಲ್ ಟರ್ಮ್ಸ್ನಲ್ಲಿ ಹೇಳ್ತೀವಿ.
ಸೊ ಚಿಕ್ಕ ವಯಸ್ಸಿನವರು ಅಥವಾ ಮಧ್ಯ ವಯಸ್ಕರವರು ಮುಂದೆ ಈ ಥರದ ಕಾಂಪ್ಲಿಕೇಶನ್ಸ್ ಬರದೇ ಇರೋ ಹಾಗೆ ಮುನ್ನೆಚ್ಚರಿಕೆ ವಹಿಸ್ಕೊಳ್ಳೋದ್ರಿಂದ ಮತ್ತು ಈ Nisarga Noni ಪ್ರಾಡಕ್ಟ್ನ ಯೂಸ್ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಕಣ್ಣುಗಳು, ಕಿಡ್ನಿಗಳು ಮತ್ತು ನರಗಳನ್ನು ಪ್ರೊಟೆಕ್ಟ್ ಮಾಡ್ಕೊಳ್ಬೋದು ಅಂತ ಹೇಳ್ಬೋದು.
ಓಕೆ, ಬಹಳಷ್ಟು ಮಾಹಿತಿಯನ್ನು ನೀಡಿದ್ರಿ, ಉಪಯುಕ್ತ ಮಾಹಿತಿಯನ್ನು ನೀಡಿದ್ರಿ. ಹಾಗೆ Nisarga Noni ಡಿ ಕೇರ್ ಯಾರೆಲ್ಲ ಡಯಾಬಿಟೀಸ್ ಇಂದ ಬಳಲ್ತಾ ಇದ್ದೀರಾ ಅವರಿಗೆ ಒಂದು ರಾಮಬಾಣ ಅಂದರೆ ತಪ್ಪಾಗಲ್ಲ. ತಾವು ಕೂಡ ಆರ್ಡರ್ ಮಾಡಿ ತಗೊಳ್ಬಹುದು ಅನ್ನುವಂಥ ಮಾಹಿತಿಯನ್ನು ನೀಡಿದ್ದಕ್ಕೆ ಧನ್ಯವಾದಗಳು ಮೇಡಮ್.
Welcome.
So ನೋಡೋದ್ರಲ್ಲ, ಇದಾಗಿತ್ತು ಇವತ್ತಿನ Nisarga Noni ಹೆಲ್ತ್ ಡ್ರಿಂಕ್ ವಿಶೇಷ ಕಾರ್ಯಕ್ರಮ. ಸೊ ತಾವು ಕೂಡ ಡಯಾಬಿಟೀಸ್ ಇಂದ ಬಳಲ್ತಾ ಇದ್ರೆ ಸೊ ಪರ್ದೆ ಮೇಲೆ ಕಾಣಿಸುವಂಥ ನಂಬರ್ಗೆ ಕಾಲ್ ಮಾಡಿದ್ರೆ ನೀವು Nisarga Noni ಡಿ ಕೇರ್ ಪ್ರಾಡಕ್ಟನ್ನು ತಗೊಂಡು ಬಳಸಬಹುದು. ಅಷ್ಟೇ ಅಲ್ಲ, ಇದು 3 ತಿಂಗಳ ಕೋರ್ಸ್. ಹಾಗೆ ನೀವೇನಾದರೂ ಕನ್ಸಿಡರ್ ಮಾಡಿ 3 ತಿಂಗಳ ಕೋರ್ಸನ್ನು ಕಂಪ್ಲೀಟ್ ಮಾಡಿದ್ರೆ ನಿಜವಾಗ್ಲೂ ನಿಮ್ಮ ಒಂದು ಡಯಾಬಿಟೀಸ್ ಏನಿದೆ ಅದನ್ನು ನಿಯಂತ್ರಣಕ್ಕೆ ತರಬಹುದು ಅಂತ ಹೇಳ್ತಾ ಇವತ್ತಿನ ವಿಶೇಷ ಕಾರ್ಯಕ್ರಮನ ಮುಗಿಸ್ಕೊಡ್ತಾ ಇದ್ದೀನಿ. ನೀವು ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.